ನಟರಾಜ ತನ್ನಯ ರಾಜೀವಾಂಬಕಿಯಳನು ಕಾಣದೆ ಸೋಜಿಗದೋಳು. ತನ್ನಯ ರಾಜೀವಾಂಬಕಿಯಳನು ಕಾಣದೆ ಸೋಜಿಗದೋಳು. ರಾಜೀವಾಂಬಕಿಯಳನು ಕಾಣದೆ ಸೋಜಿಗದೋಳು.
ನಾಡಿದು ತುಳು.
ಹಾ ಹಾ
ಸ್ವಾಮಿ, ಜೀವನದಲ್ಲಿ ವ್ಯಕ್ತಿಯೊಬ್ಬ ತನ್ನ ಸಾಹಸದ ಮೂಲಕವಾಗಿಯೋ ಸಾಧನೆಯ ಮೂಲಕವಾಗಿಯೋ ತನ್ನ ಪ್ರತಿಷ್ಠೆಯನ್ನ ಪ್ರತಿಷ್ಠಾಪಿಸುವಲ್ಲಿ ಮನ ಮಾಡ್ತಾನೆ.
ಹ್ಮ್ ಹಾ
ಹಾಗಿದ್ರೆ ನಟರಾಜನ ಜೀವನವೂ ಹಾಗೆ ಅಲ್ವಾ?
ಹಾ
ಯಾವುದೋ ಒಂದು ಸಾಧನೆಯನ್ನು ಮಾಡಬೇಕು ಎನ್ನುವ ಹಾಗೆ ತೀರ್ಮಾನಿಸಿದಾಗ ಸಾಹಸದ ದಶೆಗಾಗಿ ನಾವು ಮುಖ ಮಾಡಿದವರಲ್ಲ.
ಹಾ ಹ್ಮ್
ಹಾಗಿದ್ರೆ ನಮ್ಮ ಆಲೋಚನೆ ಯಾವುದು, ನಮ್ಮ ಧ್ಯೇಯ ಯಾವುದು?
ಹ್ಮ್ ಹೋ
ನಾಟ್ಯ, ಇದು ನಮ್ಮ ಉಸಿರು ಎನ್ನುವ ಹಾಗೆ ಭಾವಿಸಿಕೊಂಡವ.
ಹ
ಹಾಗಾಗಿ ಸರಿಯಾದಂತ ರಾಜಾಶ್ರಯ ಬೇಕೆನ್ನುವ ಹಾಗೆ ಆಲೋಚನೆ ಮಾಡಿ ಈ ತುಳುನಾಡಿಗೆ ಬಂದೆ.
ಹಾ ಹಾ
ಅಪರಾಜಿತ ಮಹಾಪ್ರಭುಗಳ ಆಶ್ರಯದಲ್ಲಿ ಆಸ್ಥಾನದ ನರ್ತಕನಾಗಿ ಜೀವನವನ್ನು ಸಾಗಿಸ್ತಾ ಇದ್ದವ ಈ ನಟರಾಜ.
ಹ್ಮ್ ಹ್ಮ್
ಜೀವನ ಹಾಗೆ ಅಲ್ವ, ನಾವು ಎಣಿಸಿದ ಹಾಗೆ ಎಲ್ಲವೂ ನಡೆಯುವುದಿಲ್ಲ.
ಹ
ಹಾಗಂತ ಎಣಿಸಿದ ಹಾಗೆ ನಡೆಯಬೇಕೆನ್ನುವ ತೀರ್ಮಾನಕ್ಕೆ ನಾವು ಹೋದೆವಂತಾದ್ರೆ ವಿಧಿ ಅದೆಲ್ಲವನ್ನ ತಪ್ಪಿಸಿ ಬಿಡ್ತಾರೆ ಎನ್ನುವುದಕ್ಕೆ ನನ್ನ ಜೀವನವೇ ಸಾಕ್ಷಿಯಾಯಿತು ನೋಡಿ.
ಹ ಹೋ ಹ
ಈ ತುಳುನಾಡಿಗೆ ಬಂದೆ, ರಾಜನರ್ತಕನಾಗಿ ನಿಂದೆ. ಕೇವಲ ನಾನೊಬ್ಬನೇ ನಾಟ್ಯಗಾರನಲ್ವಲ್ಲ, ನನ್ನನ್ನು ಒಡಗೂಡಿ ಅನುದಿನವೂ ಅನುನಿತ್ಯವೂ ನನ್ನೊಟ್ಟಿಗೆ ನಾಟ್ಯಕ್ಕೆ ಬರುವವಳು ಯಾರು ಅಂತ ಕೇಳಿದ್ರೆ ನಾಗವಲ್ಲಿ.
ಹ ಹ್ಮ್ ಹ
ನಮ್ಮಲ್ಲಿ ಸ್ನೇಹ ಎನ್ನುವುದು ಬಂದದ್ದು ಹೌದು, ಸ್ನೇಹ ಎನ್ನುವುದು ಪ್ರೀತಿಯಾಗಿ ಪರಿಣಮಿಸಿದ್ದು ಹೌದು.
ಹ ಹೋ
ಅವಳನ್ನು ಬಿಟ್ಟು ನಾನಿಲ್ಲ, ನನ್ನನ್ನು ಬಿಟ್ಟು ಅವಳಿಲ್ಲ.
ಹೋ
ನಮ್ಮ ಪ್ರೇಮ ಎನ್ನುವುದು ಸುದೀರ್ಘವಾಗಿ ನಡೆದುಕೊಂಡು ಬಂದದ್ದು ಹೌದು.
ಹ್ಮ್
ಏನು ಮಾಡೋಣ, ನಿನ್ನೆ ನಡೆದಿರುವಂತ ಒಂದು ಘಟನೆ ನನ್ನ ಮನಸ್ಸಿಗೆ ಘಾಸಿಯನ್ನುಗೊಳಿಸಿದ್ದು ಸತ್ಯ.
ಹ್ಮ್ ಹ
ಕಾರಣ, ಗಂಧರ್ವಗಿರಿಯಿಂದ ದಾಳಿಯನ್ನು ಇಟ್ಟವ ರಾಜರಾಜೇಂದ್ರ.
ಹ್ಮ್
ಹೋರಾಟದ ಪರಿಣಾಮವಾಗಿ ಮಹಾರಾಜರು ಆಗ ಅವರಲ್ಲಿ ಯುದ್ಧ ನಿರ್ಣಯವೇ ಆಗ್ಲಿಲ್ವಂತೆ.
ಹ್ಮ್
ಹೋರಾಟದಲ್ಲಿ ಅಪಜಯವನ್ನು ಇಬ್ಬರು ಕಾಣದಿರುವಂತಹ ಸಂದರ್ಭ ಇಬ್ಬರಲ್ಲಿ ಸ್ನೇಹ ಎನ್ನುವುದು ಹುಟ್ಟಿಕೊಂಡಿತ್ತು.
ಹ್ಮ್
ಈ ಸ್ನೇಹ ಅಂತ ಹೇಳಿದ್ರೆ ಹೇಗಿರ್ಬೇಕು ಗೊತ್ತಾ?
ಹ
ಅವರಲ್ಲಿ ಮೈತ್ರಿ ನಡೆದ್ರೆ ತೊಂದರೆ ಇಲ್ಲ ಸ್ವಾಮಿ, ಇನ್ನೊಬ್ಬರ ಮನಸ್ಸಿಗೆ ನೋವಾಗುವ ಮೈತ್ರಿ ಅದೇ ಆಗಬಾರದು ಎನ್ನುವುದು ನನ್ನ ತೀರ್ಮಾನ.
ಹ
ನನ್ನ ಮನಸ್ಸಿಗೆ ನೋವಾಗದ್ಯಾಕೆ? ಅವರಿಬ್ಬರ ಸ್ನೇಹದ ಪ್ರಕಾರವಾಗಿ ರಾಜರಾಜೇಂದ್ರ ಕೇಳಿದ ನಿನ್ನ ನಾಟ್ಯ ಸಭೆಯಲ್ಲಿ ನಾಟ್ಯ ಮಾಡುವಂತ ನಾಗವಲ್ಲಿಯನ್ನ ನನ್ನೊಟ್ಟಿಗೆ ಕಳುಹಿಕೊಡು ಅಂತ ಮಹಾರಾಜ ಒಪ್ಪಿ ಕಳುಹಿಬಿಟ್ಟ ಸ್ವಾಮಿ.
ಹಾ.
ಅವಳಿಲ್ಲದೆ ಇಲ್ಲಿ ನಾನು ನಾಟ್ಯವನ್ನು ಮಾಡಿ ಏನು ಪ್ರಯೋಜನ? ಅದಕ್ಕಾಗಿ ಮಹಾರಾಜನಲ್ಲಿ ಹೇಳಿದೆ ಅಂತಾದ್ರೆ, ಎಲ್ಲಿಯಾದ್ರೂ ನನ್ನ ಪ್ರೀತಿಯ ವಿಚಾರ ಅರ್ಥ ಆಯ್ತು ಅಂತಾದ್ರೆ ನನ್ನನ್ನು ಶಿಕ್ಷಿಸುವಲ್ಲಿ ಮನ ಮಾಡ್ತಾರೆ. ಅದಕ್ಕೆ ಅವಕಾಶವನ್ನು ಕೊಡುವುದಿಲ್ಲ. ಮಹಾರಾಜರಿಗೆ ವಿಚಾರ ತಿಳಿಯದೇ ಇದ್ದ ಹಾಗೆ, ಈ ನಾಡಿನ ಜನರಿಗೆ ಕಾಣದೇ ಇದ್ದ ಹಾಗೆ ಆದಷ್ಟು ಬೇಗ ಗಂಧರ್ವ ಗಿರಿಯನ್ನ ಸೇರ್ಬೇಕು, ನಾಗವಲ್ಲಿಯನ್ನ ಕೂಡಿಕೊಳ್ಳಬೇಕು. ಯಾರಿಗೂ ವಿಚಾರ ಹೇಳುವುದಿಲ್ಲ, ಸಾಗಿಬಿಟ್ಟು. ಪ್ರಭೋ ನಮೋ ನಮಃ.
ಶುಭವಾಗಲಿ. ಯಾರು ನೀನು?
ಕಲೆಯ ಆರಾಧನೆ ಗೈವೆವು ನಾವು, ಕಲೆಯ ಆರಾಧನೆ ಗೈವೆವು ನಾವು, ನೆಲೆಗಾಡದೆಲ್ಲೆಡೆ ಸುಳಿದಾಡುತ್ತಿಗೆವು, ನೆಲೆಗಾಡದೆಲ್ಲೆಡೆ ಸುಳಿದಾಡುತ್ತಿಗೆವು, ನಾವು ಸುಳಿದಾಡುತ್ತಿಗೆವು. ತಿಳಿದು ಬಂದೆವು ನಿನ್ನ ಗುಣಶೀಲವನ್ನು, ತಿಳಿದು ಬಂದೆವು ನಿನ್ನ ಗುಣಶೀಲವನ್ನು, ಒಲಿದು ಆಸರೆ ನೀಡೇ ಧನ್ಯರಾಗುವೆವು. ಯಮಗೆ ಒಲಿದು ಆಸರೆ ನೀಡೇ ಧನ್ಯರಾಗುವೆವು. ತಿಳಿದು ಬಂದೆವು ನಿನ್ನ ಗುಣಶೀಲವನ್ನು, ಒಲಿದು ಆಸರೆ ನೀಡೆ ಧನ್ಯರಾಗುವೆವು. ಆ ಆ.
ಪ್ರಭೋ ಮೊದಲಾಗಿ ನಮಸ್ಕಾರ.
ಶುಭವಾಗಲಿ.
ನಾವ್ಯಾರು ಎನ್ನುವುದನ್ನು ಕೇಳಿದಾಗ ಹೇಳಿಕೊಳ್ಳಬೇಕೆನ್ನುವಂತ ತುಡಿತವೋ ಮನದ ಆಸೆಗಳು ಉಂಟು.
ಹಾ. ಹ್ಮ್ ಹ್ಮ್.
ಆದ್ರೆ ಹೇಳಿಕೊಂಡ್ರೆ ಎಷ್ಟು ಬೆಲೆ ಸಿಗ್ತದೆ ಎನ್ನುವುದನ್ನು ನಾನು ಆಲೋಚನೆ ಮಾಡಲೇಬೇಕು.
ಅಲ್ಲ, ತೊಂದರೆ ಏನು ಅಂತ ಬೇಡುವ?
ಕಾಲಿಡುವ ಮುನ್ನ ಕಣ್ಣಿಟ್ಟು ವ್ಯವಹರಿಸಬೇಕಂತೆ.
ಹಾ.
ಯೋಗ್ಯರಾದವರಲ್ಲಿ ನಮ್ಮ ವಿಚಾರವನ್ನು ಹೇಳಿಕೊಂಡೆ ಅಂತಾದ್ರೆ ಆ ಹೆಸರಿಗೋ ಅಲ್ಲ ನಾವು ಮಾಡುವಂತ ಕಾರ್ಯಕ್ಕೋ ಪ್ರೋತ್ಸಾಹ ಸಿಗ್ತದೆ ಅಂತ ಆದ್ರೆ ಮಾತ್ರ ವಿಚಾರವನ್ನು ನಾವು ಹೇಳಬೇಕು. ಯಾರ್ಯಾರಲ್ಲೋ ನಾವು ವಿಚಾರವನ್ನು ಹೇಳಿದೆವು ಅಂತಾದ್ರೆ ಅದಕ್ಕೆ ಮೌಲ್ಯ ಅಂತಿರುವುದಿಲ್ಲ. ಹಾಗಿದ್ರೆ ಹೇಳಲೇಬೇಕಾದವರು ಯಾರು, ಕೇಳಲೇಬೇಕಾದವರು ಯಾರು, ಇದನ್ನು ತೀರ್ಮಾನಿಸಿಕೊಂಡು ಬಂದವ ನಾನು. ಅಂದ್ರೆ ನಾನೊಬ್ಬ ಕಲಾವಿದ.
ಕಲಾವಿದ, ಕಲಾವಿದನ ಪರಿಚಯ ಹೇಳ್ಕೊಳ್ಳುವಾಗ ಯಾಕೆ ಇಷ್ಟೆಲ್ಲ ಹಿಂಜರಿತೀಯೋ?
ಹೌದು, ಕಾರಣ ಇಲ್ಲದೆ ಅಲ್ಲ ಪ್ರಭು.
ಹ
ಹೋದ ಹೋದಲ್ಲಿ ಅನೇಕ ಕಡೆಯಲ್ಲಿ ನಾನೊಬ್ಬ ಕಲಾವಿದ ಅಂತ ಹೇಳಿದಾಗಲೂ ನಮ್ಮ ಮಾತಿಗೆ ಬೆಲೆಯನ್ನ ಕೊಟ್ಟವರಿಲ್ಲ, ಮನ್ನಣೆಯ ಮಣೆಯನ್ನು ನೀಡಿದವರಿಲ್ಲ.
ಹ ಹ
ಹೋದಲ್ಲೆಲ್ಲವೂ ನಮ್ಮ ಪಾಲಿಗೆ ತಿರಸ್ಕಾರವೇ ಆಯಿತು ಬಿಟ್ಟರೆ ಪುರಸ್ಕಾರ ಎನ್ನುವುದು ದೊರಕಲಿಲ್ಲ.
ಹ್ಮ್
ಅದಕ್ಕಾಗಿ ಬೇಸತ್ತವರು ನಾವು.
ಹ್ಮ್
ಜೀವನದಲ್ಲಿ ನಾನೊಬ್ಬ ಕಲಾವಿದನಾಗಿ ಯಾಕೆ ಹುಟ್ಟಿದ್ನೋ ಎನ್ನುವ ಆಲೋಚನೆಗೂ ಇಳಿದವ.
ಛೇ.
ಹಾಗಂತ ಈ ಜೀವನ ಎನ್ನುವುದನ್ನು ಕೈಗೊಂಡಾಯಿತು, ನಮ್ಮ ಜೀವನದಲ್ಲಿ ಇಂಥದ್ದೇ ನಿರ್ಧಾರ ಎನ್ನುವುದನ್ನು ತೆಗೆದುಕೊಂಡಾಯಿತು.
ಹ್ಮ್
ಕಲಾವಿದನಾಗಿ ಅಲ್ಲದೆ ಮತ್ತೆ ಬೇರೆಯನ್ನ ಮಾಡುವವ ನಾನಲ್ಲ ಎನ್ನುವ ತೀರ್ಮಾನಕ್ಕೂ ಬಂದಾಯಿತು.
ಅದು ನಿನಗೆ ಅಂತಲ್ಲ, ಹೆಚ್ಚಿನ ಕಲಾವಿದರಿಗೆಲ್ಲ ಹಾಗೆ. ಬಹಳ ಕಾಲ ಒಂದೊಂದು ಕ್ಷೇತ್ರದಲ್ಲಿ ದುಡಿತಾರೆ, ಕೊನೆಗೆ ಆ ಕ್ಷೇತ್ರದಿಂದ ನಿವೃತ್ತಿಯಾಗುವುದಾಗುವುದಿಲ್ಲ ಅಂತ ಮಾಡ್ಲಿಕ್ಕೆ ಬೇರೆ ಉದ್ಯೋಗ ಗೊತ್ತಿರುವುದಿಲ್ಲ.
ಒಂದು ವೇಳೆ ಮನೆಯಲ್ಲಿ ಕುಳಿತುಕೊಂಡ್ರು ಅಂತಾದ್ರೆ ಕಲೆಯ ಸೆಳೆತ ಮಾತ್ರ ಅವನಿಗೆ ತಪ್ಪುವುದಿಲ್ಲ ಅಲ್ವಾ?
ಹಾ ಹಾ ಹ್ಮ್
ಹಾಗೆ ಈಗ ನಾನೊಬ್ಬ ಕಲಾವಿದನಾಗಿ ಅನೇಕ ಕಡೆಯಲ್ಲಿ ಕೇಳಿದವ ಹೌದು, ನಮಗೊಂದು ಯೋಗ್ಯವಾದಂತ ಆಸರೆ ಆಶ್ರಯ ಸಿಕ್ಕೀತು ಅಂತ.
ಹ್ಮ್ ಹ್ಮ್ ಹ್ಮ್
ಕಲಾವಿದನಾಗಿ ಒಂದು ಸಮರ್ಥವಾದಂತ ನೆಲೆಯನ್ನ ಕಂಡುಕೊಂಡವನಲ್ಲ.
ಹ್ಮ್
ಜೀವನದಲ್ಲಿ ಈ ಕಲೆ ಎನ್ನುವುದು ಉತ್ತುಂಗ ಶಿಖರವನ್ನ ಏರಬೇಕು ಅಂತಾದ್ರೆ, ಅಲ್ಲ ನಾಲ್ಕಾರು ಮಂದಿಗೆ ಅದು ಉಪಯೋಗ ಆಗಬೇಕು ಅಂತಾದ್ರೆ, ಅಲ್ಲ ಹಲವಾರು ಮಂದಿಗೆ ಮನಸ್ಸಿಗೆ ನೆಮ್ಮದಿ ಆಗಬೇಕು ಅಂತಾದ್ರೆ ಒಬ್ಬ ಕಲಾವಿದ ಉಳಿದುಕೊಳ್ಬೇಕು.
ಹ್ಮ್ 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 ಹ್ಮ್
ಆ ಕಲಾವಿದ ಉಳಿದುಕೊಳ್ಳಬೇಕು ಅಂತಾದ್ರೆ ಯೋಗ್ಯವಾದಂತ ರಾಜಾಶ್ರಯ ಎನ್ನುವುದು ಅವನಿಗೆ ಬೇಕೇ ಬೇಕು.
ಹ್ಮ್ ಹ್ಮ್
ಕೆಲವು ಕಡೆಯಲ್ಲಿ ಕೇಳಿದೆ, ಎಲ್ಲಿಯೂ ನನ್ನ ಮಾತಿಗೆ ಮನ್ನಣೆ ಸಿಗಲಿಲ್ಲ ಪ್ರಭು.
ಹ್ಮ್
ಹಾಗೆ ಆಲೋಚನೆ ಮಾಡುತ್ತಾ ದಾರಿಯಲ್ಲಿ ಬರುತ್ತಿರುವಾಗ ಹೇಳಿದರು, ಗಂಧರ್ವಗಿರಿಗೆ ಹೋಗಿ ಅಂತ.
ಹ್ಮ್ ನಮ್ಮ ಹೆಸರು ಹೇಳಿದ್ದು.
ನಿಮ್ಮ ಕುರಿತಾಗಿ ಆಡಿಬಿಟ್ರು.
ಹಾ
ಮಹಾರಾಜರು ಅಂತ ಹೇಳಿದ್ರೆ ಕಲೆ ಕಲಾವಿದರ ಮೇಲೆ ವಿಶೇಷವಾದಂತ ಪ್ರೀತಿಯನ್ನ ಇರಿಸಿಕೊಂಡವರು.
ಹ್ಮ್
ನೀವಲ್ಲಿಗೆ ಹೋದ್ರಿ ಅಂತಾದ್ರೆ ನಿಮಗೆ ಯೋಗ್ಯವಾದಂತ ರಾಜಾಶ್ರಯ ದೊರೆಯುತ್ತದೆ ಅಂತ ಹೇಳಿದ್ರು.
ಹ್ಮ್
ಇದನ್ನ ಕೇಳಿದಾಗ ಸ್ವಲ್ಪವೂ ಆಲೋಚನೆ ಮಾಡದೆ ನೇರವಾಗಿ ಇಲ್ಲಿವರೆಗಾಗಿ ಬಂದೆ.
ಹ್ಮ್ ಹ್ಮ್ ಹ್ಮ್
ಪ್ರಭು, ನಿಮ್ಮಲ್ಲಿ ಕೇಳಿಕೊಳ್ಳುವುದು ಒಂದೇ, ಒಬ್ಬ ಕಲಾವಿದನಾಗಿ ನನ್ನ ಜೀವನವನ್ನು ನಾನು ರೂಪಿಸಿಕೊಳ್ಳಬೇಕೆನ್ನುವಂತ ಹಂಬಲವನ್ನು ಇರಿಸಿಕೊಂಡವ, ಯೋಗ್ಯವಾದಂತ ನಿಮ್ಮ ರಾಜಾಶ್ರಯ ಎನ್ನುವುದು ನನ್ನ ಪಾಲಿಗೆ ದೊರಕೀತು ಎನ್ನುವ ಹಾಗೆ ತಿಳಿದುಕೊಂಡವ, ಅದಕ್ಕೆ ಚ್ಯುತಿ ಬಾರದೇ ಇರುವ ಹಾಗೆ ನಮ್ಮನ್ನು ರಕ್ಷಿಸುವ ಹೊಣೆಗಾರಿಕೆ ನಿಮ್ಮ.
ಹ್ಮ್ ಹ್ಮ್ ಹ್ಮ್
ನಟಗಾಯಕ ರಘುದೇ ನಟಗಾಯಕ ರಘುದೇ ನೀಡುವೆ ದಿಟಾಸರೆ ನಿಮಗೆ, ನೀಡುವೆ ದಿಟಾಸರೆ ನಿಮಗೆ. ಕಟಿಬದ್ಧನು ನಾ ಕಲೆಗಳ ಪೋಷಿಸೆ, ಕಟಿಬದ್ಧನು ನಾ ಕಲೆಗಳ ಪೋಷಿಸೆ, ಸದೆಲ್ಲವೂ ನೀವು ಕುಶಲದೊಳಿರುವುದು. ನಟಗಾಯಕ ರಘುದೇ.
ನೀನೊಬ್ಬ ಕಲಾವಿದ ಅಂತ ಹೇಳಿದಾಗ ಬಹಳ ಸಂತೋಷ ಆಯಿತು. ಹಾಗೆ ನಿನ್ನ ಸ್ಥಿತಿಗತಿಯನ್ನು ಹೇಳಿಕೊಂಡಾಗ ವಿಷಾದವೂ ಆಯಿತು. ನಿನಗೆ ಅಂತಲ್ಲ, ಎಷ್ಟೋ ಕಲಾವಿದರ ಸ್ಥಿತಿ ಹೀಗೆ ಇರಬಹುದು. ತೆರೆಯ ಮರೆಯಲ್ಲಿ ಎಷ್ಟೋ ಕಲಾವಿದರಿದ್ದಾರೆ.
ಹೌದು.
ಅವರಿಗೆಲ್ಲ ಏನು ಹೇಳು, ಯೋಗ್ಯವಾದ ಅವಕಾಶವೋ ವೇದಿಕೆಯೋ ಸಿಕ್ಕಲಿಲ್ಲ, ಹಾಗಾಗಿ ಗುರುತಿಸಲ್ಪಡಲಿಲ್ಲ.
ಹೌದು.
ನೀನೊಬ್ಬ ನಟಗಾಯಕ. ನಿನ್ನ ಹೆಸರು ಸಾಕ್ಷಾತ್ ಪರಮೇಶ್ವರನ ಹೆಸರು.
ನಟರಾಜ ಅಂತ.
ನೀನೊಬ್ಬ ನಾಟ್ಯಗಾರ, ಜೊತೆಯಲ್ಲಿ ಗಾಯಕ.
ಹೌದು.
ಯಾಕೆ ಹಿಂಜರಿತೀಯೋ ನೀನು? ಯಾಕೆ ನಿರಾಸೆ ಪಡ್ತೀಯ? ಲೋಕದಲ್ಲಿ ಒಂದು ಮಾತಿದೆ, ಸಾಹಿತ್ಯ ಸಂಗೀತ ಕಲಾ ವಿಹೀನ ಸಾಕ್ಷಾತ್ ಪಶು ಪುಚ್ಚ ವಿಷಾಣಹೀನ.
ಹೌದು.
ಸಾಹಿತ್ಯ ಸಂಗೀತ ಕಲೆಗಳಲ್ಲಿ ಆಸಕ್ತಿ ಇಲ್ಲದೆ ಹೋದವನು ಕೋಡು ಬಾಲಗಳಿಲ್ಲದ ಪಶುವಿಗೆ ಸಮಾನ ಅಂತ ಹಿರಿಯರು ಹೇಳಿದ್ದಾರೆ.
ಹೌದು.
ಅದರ ಅರ್ಥ ಬದುಕಿನಲ್ಲಿ ಈ ಕಲೆಯ ಕುರಿತಾದಂತ ಆಸಕ್ತಿ ಎನ್ನುವುದು ಮುಖ್ಯವಾಗಿ ಬೇಕು.
ಕಲೆ ಎಲ್ಲವರಿಗೂ ಒಲಿಯುವುದಿಲ್ಲ.
ನಾನು ಹೇಳಲಿಕ್ಕೆ ಹೊರಟಿದ್ದೇ ಅದು. ನಾನೊಬ್ಬ ಕಲಾವಿದನಾಗಬೇಕು ಅಂತ ಹಠ ತೊಟ್ಟು ಹೊರಟರು ಎಲ್ಲರೂ ಕಲಾವಿದರಾಗುವುದಕ್ಕೆ ಸಾಧ್ಯ ಇಲ್ಲ.
ಇಲ್ಲ,
ಕಲಾವಿದರಾದವರೆಲ್ಲ ಶ್ರೇಷ್ಠರೂ ಎನಿಸಿಕೊಳ್ಳುವುದೂ ಇಲ್ಲ.
ಅದಿಲ್ಲ.
ಒಬ್ಬ ಶ್ರೇಷ್ಠ ಕಲಾವಿದ ಆಗುವ ಪೂರ್ವದಲ್ಲಿ ಒಬ್ಬ ಶ್ರೇಷ್ಠ ಮನುಷ್ಯ ಆಗಬೇಕು.
ಖಂಡಿತ.
ಇದು ಪ್ರಪಂಚದ ನಿಯತಿ ಎನ್ನುವುದು. ನಿನ್ನ ಗುಣ ನಡತೆ ಆಡುವಂತಹ ಮಾತು ಎಲ್ಲ ವಿಚಾರ ಕೇಳಿದಾಗ ಭವಿಷ್ಯದಲ್ಲಿ ನೀನೊಂದು ಒಳ್ಳೆ ಕಲಾವಿದನಾಗ್ತೀಯ ಎನ್ನುವಂತ ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದೇನೆ.
ಸರಿ.
ಅದರಲ್ಲಿಯೂ ನಮ್ಮ ನಾಡಿನ ಹೆಸರು ಬಂತು. ನಮ್ಮ ಹೆಸರೇ ಹೇಳಿದ್ರೆ ನಿನಗೆ ಈ ಕ್ಷೇತ್ರ, ಈ ರಂಗ ಇದೆಯಲ್ಲ ನಮ್ಮ ನಾಡಿನಲ್ಲಿ, ಎಂತೆಂಥವರೆಲ್ಲ ಬಂದು ಕಲಾವಿದರಾಗಿ ಹೋಗಿದ್ದಾರೆ, ಎಷ್ಟೆಲ್ಲ ಹೆಸರು ಗಳಿಸಿದ್ದಾರೆ.
ಹೌದು.
ಅದರಲ್ಲಿ ಆ ಹಿರಿಯರೆಲ್ಲ ನಿನ್ನವರೆಲ್ಲ ಕುಣಿದ ಅಭಿನಯಿಸಿದಂತ ಈ ಸ್ಥಳದಲ್ಲಿ ನೀನೂ ಒಬ್ಬ ಕಲಾವಿದನಾಗಿ ವಿಜೃಂಭಿಸಬೇಕು ಎನ್ನುವುದು ನನ್ನ ಆಶಯವು.
ಬರುವಾಗ ದಾರಿಯಲ್ಲಿ ಹೇಳಿದ್ರು, ಕೇವಲ ಮಹಾರಾಜರ ಒಬ್ಬರೇ ಅಲ್ಲ, ಈ ನಾಡಿನಲ್ಲಿರುವಂತ ಪ್ರತಿಯೊಬ್ಬ ವ್ಯಕ್ತಿಯೂ ಕಲೆಯನ್ನ ಆರಾಧಿಸುವಂತವರು ಅಷ್ಟು ದೊಡ್ಡ ಶ್ರೀಮಂತಿಕೆ ಉಳ್ಳವರು ಅಂತ.
ಹ ಹ ಹ್ಮ್ ಹ
ಅದನ್ನು ಒಪ್ಪಿಯೇ ನಾನು ಇಲ್ಲಿಗೆ ಬಂದವ.
ಹೌದಾ?
ಹೌದು.
ಯೋಚನೆ ಮಾಡುವುದು ಬೇಡ. ಇದೋ ನಾನೇವೇ ನಿನಗೆ ದಿಟ್ಟವಾಗಿ ಆಸರೆ, ನಿನಗೆ ಬೇಕಾದಂತ ರಾಜಾಶ್ರಯವನ್ನ ನಾನು ನೀಡ್ತೇನೆ.
ಧನ್ಯ.
ಪ್ರತ್ಯೇಕವಾದಂತಹ ಭವನದ ವ್ಯವಸ್ಥೆ ಮಾಡಿದ್ದೇನೆ. ಇನ್ನು ಹಾಗೆ ಬಹಳ ನಾಟ್ಯಗಾರರು ನಾಟ್ಯಗಾರ್ತಿಯರಿದ್ದಾರೆ.
ಕೇಳಿದ್ದೆ.
ಅವರೆಲ್ಲರ ಒಂದಿಗೆ ನೀನು ಒಬ್ಬನಾಗಿ ನಿಶ್ಚಿಂತೆಯಿಂದ.
ಆದೀತು.